ಮಿರ್ಚಿ ಭಜಿ ಹೇಗೆ ಮಾಡುವುದು ಎಂದು ನೋಡೋಣ ಬನ್ನಿ. ಹೀಗೆ ದಪ್ಪನೆಯ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಅದರನ್ನು ನಡು ಹೀಗೆ ಸೀಳಿ ಅದರ ಬೀಜಗಳನ್ನು ತೆಗೆದು ಎಲ್ಲ ಮಿರ್ಚಿಗಳನ್ನು ರೆಡಿ ಮಾಡಿಟ್ಟುಕೊಂಡು ಕಡಲೆ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿಣದ ಪುಡಿ, ಜೀರಿಗೆಯನ್ನು ಹೀಗೆ ಕೈಯಲ್ಲಿ ಹಾಕಬೇಕು ತಿಕ್ಕಿ, ಅಜವಾನವನ್ನು ಕೂಡ ಕೈಯಲ್ಲೇ ತಿಕ್ಕಿ ಹಾಕಬೇಕು, ಅಂದರೆ ಅದರ ಘಮ ಕೊಡುತ್ತೆ. ಸ್ವಲ್ಪ ಇಂಗು, ಅಚ್ಚ ಖಾರದ ಪೌಡರ್ ಎರಡು ಚಮಚ, ಗರಂ ಮಸಾಲ ಪೌಡರ್ ಒಂದು ಚಮಚ, ಸ್ವಲ್ಪ ಸೋಡಾ, ಸ್ವಲ್ಪ ಎಣ್ಣೆಯನ್ನು ಕಾಸಿ ಹಿಟ್ಟಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಚಿಟಿಕೆಯಷ್ಟು ಸಕ್ಕರೆ ಪೌಡರನ್ನು ಹಾಕಿದರೆ ಥರ ಟೇಸ್ಟ್ ಚೇಂಜ್ ಇರುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹೀಗೆ ಕಲಸಿ ಇಟ್ಟುಕೊಳ್ಳಬೇಕು ಬಾಜಿ ಹಿಟ್ಟನ್ನು. ಈಗ ಎಣ್ಣೆ ಕಾಯಲು ಇಟ್ಟು ಎಣ್ಣೆ ಕಾದ ನಂತರ ಅದರಲ್ಲಿ ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡ ಮಿರ್ಚಿಯನ್ನು ಈ ಹಿಟ್ಟಿನಲ್ಲಿ ಎದ್ದಿ ಕರಿದರೆ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ತಯಾರಾಗಿದೆ. Thank you.